ನಮಸ್ಕಾರ ಸ್ನೇಹಿತರೆ, rcb ಇತ್ತೀಚೆಗಷ್ಟೇ ತನ್ನ ನೂತನ ನಾಯಕನನ್ನ ಹೆಸರಿಸಿದೆ. ಹಲವು ದಿನಗಳಿಂದ ಅಭಿಮಾನಿಗಳಲ್ಲಿ ಮೂಡಿದ್ದ ಕುತೂಹಲಕ್ಕೆ ತೆರೆಳೆದಿದೆ. ಈ ಬಾರಿ ಮತ್ತೆ ವಿರಾಟ್ kohliಯೇ ನಾಯಕನಾಗಬೇಕೆಂಬುದು ಹಲವಾರು ಅಭಿಮಾನಿಗಳ ಆಸೆಯಾಗಿತ್ತು. ಆದರೆ rcb ತಂಡದ ಭವಿಷ್ಯವನ್ನು ಉಜ್ವಲವಾಗಿಸುವ ಸಲುವಾಗಿ ರಜತ್ ಪಾಟಿದಾರ್ಗೆ ನಾಯಕತ್ವದ ಜವಾಬ್ದಾರಿಯನ್ನು ನೀಡಿದೆ. ಪ್ರಸ್ತುತ rcb ಟೀಮ್ನಲ್ಲಿ ವಿರಾಟ್ kohli ಬಳಿಕ ಅತಿ ಹೆಚ್ಚು ವರ್ಷ rcb ಪರ ಆಡಿದ ಆಟಗಾರ ಅಂದರೆ ಅದು rajat patidar. ಈತನ IPL journey ಅಷ್ಟೇನೂ ಸುಲಭವಾಗಿರಲಿಲ್ಲ. 2021ರ ಆಕ್ಷನ್ನಲ್ಲಿ rcb ಈತನ ಖರೀದಿಸುತ್ತೆ. ಆದರೆ ಆ ವರ್ಷ ಇವರಿಂದ ಅಷ್ಟೇನೂ ಒಳ್ಳೆಯ ಪ್ರದರ್ಶನ ಬರಲಿಲ್ಲ. ಮುಂದಿನ ವರ್ಷಕ್ಕೆ ಇವರನ್ನ rcb ತಂಡದಿಂದ ಕೈಬಿಡುತ್ತೆ. 2022ರ ವರ್ಷ ಆಕ್ಷನ್ನಲ್ಲಿ rajat patidar ಯಾವ ತಂಡಕ್ಕೂ ಬೇಡವಾಗಿ ಬಿಡ್ತಾರೆ. ಆ ವರ್ಷ ಅನ್ಸೋಲ್ಡ್ ಆಗೋ ಮೂಲಕ ನಿರಾಸೆಯನ್ನು ಅನುಭವಿಸ್ತಾರೆ. ಅದೇ ವರ್ಷ RCBಯಲ್ಲಿದ್ದ ಲವನೀತ್ ಸಿಸೋಡಿಯಾ ಇಂಜುರಿಗೆ ಒಳಗಾಗ್ತಾರೆ. ಇವರ ಅದೃಷ್ಟವೆಂಬಂತೆ rcb ಇವರನ್ನ 20 ಲಕ್ಷಕ್ಕೆ ಬದಲಿ ಆಟಗಾರನಾಗಿ ತಂಡಕ್ಕೆ ಸೇರಿಸಿಕೊಳ್ಳುತ್ತೆ. ನಂತರ ನಡೆದಿದ್ದೆಲ್ಲವೂ ರಜತ್ ಪಾಟಿದಾರ್ನ ಆರ್ಭಟ. ಬಹುಶಃ ಇಲ್ಲಿಯೇ ಇರಬೇಕು ಇವರ IPL ಜೀವನಕ್ಕೊಂದು ಮುನ್ನುಡಿ ಸಿಕ್ಕಿದ್ದು. ಇದೇ IPL ಸೀಸನ್ನಲ್ಲಿ ಇವರು ತನ್ನ ವೃತ್ತಿ ಜೀವನದ ಮೊದಲ ಶತಕವನ್ನು ಬಾರಿಸ್ತಾರೆ. ಅದು ಕೂಡ LSG ವಿರುದ್ಧ ಎಲಿಮಿನೇಟರ್ ಪಂದ್ಯದಲ್ಲಿ. ಅಂದು ಇವರ ಶತಕ RCBಯನ್ನ LSG ವಿರುದ್ಧ ಗೆಲ್ಲುವಂತೆ ಮಾಡಿತ್ತು. ಅಂದು ಎಲ್ಲ ಆಟಗಾರರ ವಿಕೆಟ್ ಪಟಪಟನೆ ಬೀಳುತ್ತಿದ್ದಂತಹ ಸಂದರ್ಭ, ಪಾಟಿದಾರರ ಏಕಾಂಗಿ ಹೋರಾಟ, ಇದೆಲ್ಲವೂ ತಂಡಕ್ಕೆ ಈತನ ಮೇಲೆ ಅಚಲವಾದ ನಂಬಿಕೆ ಮೂಡಲು ಕಾರಣವಾಗುತ್ತೆ. ಕೇವಲ ತಂಡಕ್ಕಷ್ಟೇ ಅಲ್ಲ, rcb ಅಭಿಮಾನಿಗಳಿಗೂ ಕೂಡ ಇವರು ಹೀರೋ ಆಗಿಬಿಡ್ತಾರೆ. ಆ ಪಂದ್ಯ ಇವರ IPL ವೃತ್ತಿ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತೆ. rajat patidar 2022ರ ವರ್ಷದಲ್ಲಿ 8 ಪಂದ್ಯಗಳಲ್ಲಿ 333 ರನ್ ಗಳಿಸ್ತಾರೆ. ಅದರಲ್ಲಿ ಒಂದು ಶತಕ ಹಾಗೂ 2 ಅರ್ಧಶತಕ ಕೂಡಿತ್ತು. 2023ರಲ್ಲಿ rcb ಇವರನ್ನ ರಿಟೈನ್ ಮಾಡಿಕೊಳ್ಳುತ್ತೆ. ಆದರೆ ಆ ವರ್ಷ ಹಿಮ್ಮಡಿಯ ಗಾಯದಿಂದಾಗಿ ಅವರು IPLನಿಂದ ರೂಲ್ಡ್ ಔಟ್ ಆಗ್ತಾರೆ. ಮುಂದೆ 2024ಕ್ಕೆ ಕಮ್ಬ್ಯಾಕ್ ಮಾಡಿದ ಪಾಟಿದಾರ್ ಮಿಡಲ್ ಆರ್ಡರ್ನಲ್ಲಿ ಬಿಗ್ ಹಿಟ್ಟರ್ ಆಗಿ ಮೂಡಿಬಂದರು. ಇದು ತಂಡದಲ್ಲಿ ಇವರ ಜಾಗವನ್ನು ಕಾಯಂಗೊಳಿಸಿತು. ಆ ವರ್ಷದಲ್ಲಿ 13 ಇನ್ನಿಂಗ್ಸ್ನಲ್ಲಿ 395 ರನ್ ಸಿಡಿಸಿ ಅಬ್ಬರಿಸಿದರು. ಹೀಗೆ rajat patidar ಮಿಡಲ್ ಆರ್ಡರ್ನಲ್ಲಿ RCBಯ ನಂಬಿಕಸ್ಥ ಬ್ಯಾಟರ್ ಆಗಿ ಹೊರಹೊಮ್ಮಿದರು. ಇದಕ್ಕೆ ಪ್ರತಿಫಲವಾಗಿ 2025ರ IPL ಸೀಸನ್ಗೆ rcb retain ಮಾಡಿಕೊಂಡ ಮೂವರು ಪ್ಲೇಯರ್ಗಳಲ್ಲಿ ಇವರು ಇರುತ್ತಾರೆ. 2024ರಲ್ಲಿ ಇವರನ್ನ ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿಯಲ್ಲಿ ಮಧ್ಯಪ್ರದೇಶದ ನಾಯಕರನ್ನಾಗಿ ನೇಮಿಸಲಾಗುತ್ತೆ. ಇಲ್ಲಿ ಇವರು 9 ಇನ್ನಿಂಗ್ಸ್ಗಳಲ್ಲಿ 428 ರನ್ ಗಳಿಸ್ತಾರೆ. ಜೊತೆಗೆ ಮಧ್ಯಪ್ರದೇಶ ತಂಡ ಕೂಡ ಫೈನಲ್ ತಲುಪುತ್ತೆ.
ಒಂದೆಡೆ ನಾಯಕನಾಗಿ ಜವಾಬ್ದಾರಿ ನಿಭಾಯಿಸಿದ್ದಲ್ಲದೆ ಬ್ಯಾಟಿಂಗ್ನಲ್ಲೂ ಏಕಾಂಗಿಯಾಗಿ ಪಾಟಿದಾರ್ ರನ್ ಹೊಳೆಹರಿಸಿದ್ರು. ಇವರು ತಾನು ಕೇವಲ ಬ್ಯಾಟ್ಸ್ಮನ್ ಆಗಷ್ಟೇ ಅಲ್ಲ, ನಾಯಕತ್ವವನ್ನು ಕೂಡ ನಿಭಾಯಿಸಬಲ್ಲೆ ಎಂಬುದನ್ನು ಪ್ರೂವ್ ಮಾಡಿಕೊಂಡಿದ್ದರು. ಇದೇ IPLನಲ್ಲಿ rcb ಇವರಿಗೆ ನಾಯಕನ ಜವಾಬ್ದಾರಿ ನೀಡಲು ಕಾರಣವಾಯಿತು ಎನ್ನಬಹುದು. ಅಂತಾರಾಷ್ಟ್ರೀಯ cricket ನಲ್ಲಿ T20 ಆಡದೆ IPL ನಾಯಕನಾದ ಕೆಲವೇ ಕೆಲವು ಆಟಗಾರರಲ್ಲಿ ರಜತ್ ಕೂಡ ಒಬ್ಬರು. ಇವರ IPL ಜೀವನ ಯಾವ ಸಿನಿಮಾ ಸ್ಟೋರಿಗೂ ಕಡಿಮೆ ಇಲ್ಲ ಅಲ್ವಾ? 20 ಲಕ್ಷಕ್ಕೆ ಬದಲಿ ಆಟಗಾರನಾಗಿ ಬಂದವ 2025ರಲ್ಲಿ 11 ಕೋಟಿಗೆ ರಿಟೈನ್ ಆಗ್ತಾನೆ. ಅಷ್ಟೇ ಅಲ್ಲದೆ ನಾಯಕನ ಪಟ್ಟ ಕೂಡ ಅಲಂಕರಿಸ್ತಾನೆ. ಇವರ IPL journey ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.